ಅಕ್ಷಿ ಅಜ್ಜಿ ಅಜ್ಜಿ ಅಜ್ಜಿ.
ಹಾ, ಯಾಕಲ್ಲ ಪಾಪ ಹಿಂಗಿದೀಯಾ? ಯಾಕ ಪಾಪ ಮೈಯೆಲ್ಲ ಸುಡ್ತೈತೆ?
ಅಜ್ಜಿ, ಅದು ಅದು
ಬಂತಪ್ಪ ಮುಷ್ಣಿ ತಾಕೆ ಬಂದ್ ಸೀನಕ್ಕಿ. ಯಾಕಲ್ಲ ಹಂಗ್ ಸೀನ್ತೀಯ? ಮಳೆಗ್ ನೆಂದಿದ್ದೆ ಎಲ್ಲನ?
ಅಜ್ಜಿ, ಅದು ಮೊನ್ನೆ ಮಳೆ ಬರ್ತಿತ್ತಲ್ಲ, ಅವಾಗ ನೆನ್ಕಂಡ್ ಬಂದ್ಬಿಟ್ಟೆ. ಸೀನ್ ಅಂದ್ರೆ ಸೀನು, ನೆಗಡಿ ಆಗ್ಬಿಟ್ಟೈತೆ ಕಣಜ್ಜಿ. ಸೀನಿ ಸೀನಿ ಸಾಕೈತೆ. ಅಕ್ಷಿ.
ಪಾಪ ಏನ್ ಮಾಡ್ತೀಯ ಗೊತ್ತೇ? ಟಾನಿಕ್ ಐತಲ್ಲ, ಆ ಟಾನಿಕ್ಕೂ ಬಿಳೆ ಮಾತ್ರ ಇಟೇಟ್ ಉದ್ದ ಐತ್ ನೋಡು, ಅದನ್ನ ನುಂಗಿ ಮನೆಗೆ ಹೋಗೊಂದ್ಶಣ.
ಅದೇ ವಾಕಸ ಇಟ್ಟೇನಜ್ಜಿ?
ಹೂನ್ಲ ಪಾಪ, ನೆಗಡಿ ಕಡಿಮೆ ಆಗ್ತೈತೆ, ಹೋಗು ಮನೆಗೆ ಹೋಗು, ಟಾನಿಕ್ ಕುಡ್ದು ಮನೆಗೆ ಹೋಗು.
ಸರಿ ಕಣಜ್ಜಿ, ಆತು.
ಈ ಹುಡುಗ ಅಂತೂ ಮಳೆಗೆ ನೆಂದ್ ಬಂದು ನೆಂದ್ ಬಂದು ನೆಗಡಿ ಐತೆ, ಸೀನ್ ಬತ್ತೈತಿ ಅಂತೈತಿ.
ಹಾ, ಕೂಗ್ದೆ.
ಏನು ಇಲ್ಲ, ಹೋಗ್ ಪಾಪ ಮನೆಗೆ.
ಯಪ್ಪ ಯಪ್ಪ, ಗೊಣ್ಣೆ ಸೀದಿ ಮೂಗೆಲ್ಲ ಉರಿತೈತಪ್ಪ. ಹೆಂಗ ಟಾನಿಕ್ ಕುಡ್ದಿದ್ದೀನಿ, ಮಾತ್ರ ನುಂಗಿದ್ದೀನಿ, ಒಂದ್ ಕ್ಷಣ ಮನೆ ಕೇಳಬೇಕು. ಅಗ್ಗಳಪ್ಪ, ನಮ್ ಚಿಂಟು ಗೊರ್ಕೆ ಇಕ್ಕೊಂಡ್ ಬೇರೆ ಮಲಿಕಂಡಾನೆ. ಯಾಕ ಈ ಊಟದ್ಕೇನೆ? ಏನ ತಪ್ಪಿ ಹುಡುಗಂಗೆ? ಯಾಕ ಮೈಯೆಲ್ಲ ಸುಡ್ತೈತಿ? ಚಿಂಟು ಚಿಂಟು ಚಿಂಟು, ಯಾಕ ಚಿಂಟು, ಏನಾತು? ಯಾಕೆ ಹಿಂಗ್ ಮನಿಕೊಂಡಿದ್ಯಾ? ನೆಗಡಿ ಆಗೈತೆ ಕಣ. ಅದಕ್ಕೆ ಹಿಂಗ್ ಮನಿಕೊಂಡಿದ್ಯಾ? ಬಾ, ಆಟಾಡಕ್ ಹೋಗೋಣ. ಯಾವಾಗ ನಾನು ಬರಲ್ಲ, ನಿದ್ದೆ ಮಾಡ್ಬೇಕು. ಒಂದ್ ಅರ್ಧ ಗಂಟೆ ಆಮೇಲೆ ಬರ್ತೀನಿ, ಹೋಗು. ಸರಿ ಆಯ್ತು, ಮನಿಕೆ ಒಂದ್ ಗಂಟೆ ಬಿಡ್ಕೊಂಡ್ ಬರ್ತೀನಿ. ಹಾ ಸರಿ. ಇವನೊಬ್ಬ ಬಂದ್ಬಿಟ್ಟಲ್ಲಿ ನಂಗೆ ನೆಗಡಿ ಐತೇನ್ರಿ? ಅಲ್ಲ, ಇವನಿಗೆ ಒಂದ್ ಗಂಟೆ ಬಿಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ, ಎರಡು ಗಂಟೆ ಬಿಡ್ಕೊಂಡೇ ಬಂದಿದ್ದೀನಿ. ಆದ್ರೆ ಈ ಪಾಟಿ ನಿದ್ದೆ ಮಾಡ್ತಾನೆ. ಚಿಂಟ, ಯಾ ಚಿಂಟು, ಎದಳ, ಏನ್ ನಿದ್ದೆ ಮಾಡ್ತೀಯ? ಏನೋ ನಾನು ನಿದ್ದೆ ಮಾಡ್ಬೇಕು ಬಾಗು, ನಾನು ಬರಲ್ಲ, ನಿದ್ದೆ ಮಾಡ್ತೀನಿ ವಾಗು. ಲೋ ಲೋ, ಎದ್ದಾಳ, ನಾನು ಒಬ್ನೇ ಕಣ, ಬಾರ ಆಟಾಡೋಣ. ಚಿಂಟ, ಯಾ ಚಿಂಟ, ಚಿಂಟ, ಆಟಾಡಕ್ಕೆ ನನ್ನ ಜೊತೆಗೆ ಬರೋದೇ ಇಲ್ಲ. ಒಳ್ಳೆ ಎಮ್ಮೆ ತಕ್ಕೊಂಡು ನಾನು ನಿದ್ದೆ ಮಾಡ್ದಂಗೆ ನಿದ್ದೆ ಮಾಡ್ತಾನೆ. ಬರ್ಲಿ, ಮಾಡ್ತೀನಿ. ಅವನಿಗೆ ಎಷ್ಟಿರ್ಬೇಡ, ನಾನು ಕರೆಯಕ್ ಹೋದ್ರೆ ಬರ್ಲೇ ಇಲ್ಲ ಆಟಾಡಕ್ಕೆ. ಬರ್ಲಿ, ಮಾಡ್ತೀನಿ ಅವನು. ಇವಾಗ ಬರ್ತಾನೆ.
ಕಿರಣ, ಮಾತಾಡಕ್ ಹೋಗೋಣ. ನಂಗೆ ನೆಗಡಿ ಆಗ್ಬಿಟ್ಟಿತ್ತು ಕಣ, ಮಾತ್ರ ನುಂಗಿದ್ದೆ, ಟಾನಿಕ್ ಕುಡ್ದಿದ್ದೆ, ನೆಗಡಿ ಆಗ್ಬಿಟ್ಟಿತ್ತು. ಮನೆ ಕೇಳಿದ್ದೆ, ಬಾರ ಹೋಗೋಣ. ಏ, ನಾನ್ ಬರಲ್ಲಪ್ಪ, ನಾನು ಮನೆಗೆ ಇರ್ತೀನಿ, ಹೋಗ್ ಮನೆಗೆ ಹೋಗು. ಲೋ ಬಾರೋ, ನಾನ್ ಬರಲ್ಲ ಅಂದ್ರೆ ಹೇಳಿಲ್ವೇ, ಮನೆಗೆ ಹೋಗು. ನಾನೇನ್ ಬೇಜಾರ್ ಮಾಡ್ಕೊಂಬಲ್ಲ, ಹೋಗ್ ಮನೆಗೆ ಹೋಗು, ನಿದ್ದೆ ಮಾಡೋಗು. ಪರವಾಗಿಲ್ಲ, ನಿದ್ದೆ ಮಾಡೋಗು, ಇನ್ನೊಂದು ನಾಲ್ಕೈದು ಗಂಟೆ ಮನೆಗೆ ಹೋಗು.
ಯಾ ನೋಡು ಕಿರಣ, ಇನ್ನೊಂದ್ಸಲಿ ಮನಿಗೆ ಹೋಗ ಅಂದ್ರೆ ಅಷ್ಟೇ, ನನಗೆ ಸಿಟ್ಟು ಬರ್ತೈತಿ.
ಯಾ ಸಿಟ್ ಮಾಡ್ಕೊಬೇಡ, ಏನು ಮನೆಗೆ ಮಾಡ್ಕೊಬೇಡ, ಹೋಗ್ ಮನೆಗೆ ಹೋಗು, ಮನೆಗೆ ಹೋಗು, ಆಮೇಲೆ ಬರ್ತೀನಿ ಆಟ ಆಡಕ್ ಹೋಗು.
ಹೋಗ, ನೀನ್ ಬರ್ಲಿಲ್ಲ ಅಂದ್ರೆ ಏನು ಬೇಡ. ಓ ಏನು ಕುದುರೆ ಬಾಲ ನಾಯಿ ಜುಟ್ಟು.
ಹಿಂಗೆ ಮಾಡ್ಬೇಕು ಇವನಿಗೆ. ಆಹಾ, ಎಷ್ಟು ತಂಪಾಗೈತೆ. ಅವಾಗ ಶೆಕೆ ಶೆಕೆ ಅಂತಿದ್ವಿ, ಇವಾಗ ಚೆನ್ನಾಗಿ ಮಳೆ ಬರೋದ್ಕೆ ತಂಪಾಗೈತಪ್ಪ. ಕಿರಣ, ಹೇ, ಯಾಕಲ್ಲ ಬಂದೆ? ಹೋಗ್ ಮನೆಗೆ ಅಂತ ಹೇಳಿಲ್ವೇ, ಮನೆಗೆ ಹೋಗ್, ಯಾಕೆ ಬಂದೆ?
ಬೇಡ ಮಚ್ಚ, ನನಗೇನಲ್ಲ ಸಿಟ್ಟು ಬಂದ್ರೆ ಬಿ ಪಿ ಜಾಸ್ತಿ ಆದ್ರೆ ತಲೆಗೆ ಪಿತ್ತ ನೆತ್ತಿಗೇರಿದ್ರೆ ಅಷ್ಟೇ ನೋಡು, ನಾನು ಸುಮ್ಮನಿರಲ್ಲ. ಓ ನನಗೆ ಹುಷಾರಿಲ್ಲ ಅಂತಂದು ಮನೆ ಕೇಳಿದ್ರೆ ಮಾತ್ರ ನುಂಗಿ ಅಗ್ಗಗ್ಲ ಆಡಿಸ್ಕಂಚೆ, ಹೋಗ್ ಮನಿಕೆ ಹೋಗ್ ಮನಿಕೆ ಅಂತಂದು. ನನಗೇನಲ್ಲ ತಲೆ ಸಿಗೆ ಸಿಟ್ಟು ಬಂದ್ರೆ ಓ ಅಪ್ಪಟಿ ನೋಡಿ ಹಿಂಗೆ ಗುದ್ಬಿಡ್ತೀನಿ. ಆ ಏನ್ ಅನ್ಕೊಂಡಿದ್ಯಾ ನನ್ನ? ಆ ಸರ್ಕೆ ಆ ಸರ್ಕೆ ಅಂತ ಸುಮ್ಮನಿದ್ರೆ ನಿಂದ ಯಾಕ ಜಾಸ್ತಿ ಆಯ್ತಿ?
ಯೋಯ್, ಸುಮ್ಮನೆ ಹೋಗ್ಲ. ಆಹಾ, ನಿನಗೆ ಎರಡು ಕೈ ಇರೋದು, ಎರಡು ಕಾಲಿರೋದು, ನನಗೂ ಐತಿ. ಹಾ, ಏನಿಲ್ಲ, ನಾನು ಹೊಡಿತೀನಿ ನಿಂಗೆ. ಆ ಏನಂದೆ? ಹೋಗ್ ಮನಿಕೆ ಮತ್ತಪ್ಪೆ, ಮನಿಕೆ ಹೋಗು.
ಯಾತೈತ್ ನಿಂತಾಗಿ? ಆ ಒಂದ್ ತರಕಾರಿ ತಿಂದಿಲ್ದಾನೆ ಹಿಂಗ ಅನ್ಬೇಕಾರೆ. ನಾನು ತರಕಾರಿ ಎಲ್ಲ ತಿಂತೀನಿ, ಕರ್ಬೇವಿನ ಸೊಪ್ಪು ತಿಂತೀನಿ, ಕೊತ್ತಂಬರಿ ಸೊಪ್ಪು ತಿಂತೀನಿ, ಎಲ್ಲ ತರಕಾರಿ ತಿಂತೀನಿ, ಸೊಪ್ಪು ತಿಂತೀನಿ, ಆ ಮುದ್ದೆ ತಿಂತೀನಿ. ನನ್ಗೆ ಎಷ್ಟು ಶಕ್ತಿ ಇರ್ತೈತೆ ಗೊತ್ತಾ? ಆಹಾ ಹಾ ಹಾ ಹೇಳ್ಬಿಟ್ಟ ನನ್ಗೆ ಎರಡು ಕೈಯವೆ ಎರಡು ಕಾಲವೆ ಅಂದ್ಬಿಟ್ಟು. ಆ
ಯೋ ಅಪ್ಪಯ್ಯ, ಮರ್ತೋದೆ, ನೀನ್ ಎಷ್ಟು ಕೆಜಿ ಇದೆಯಾ, ನಾನು ಅಷ್ಟು ಕೆಜಿ ಇದ್ದೀನಿ.
ಹ್ಮ್ ಐತೆ ಐತೆ. ಹಾ ನಿಂಗೆ ಶಕ್ತಿ ಇಲ್ಲ, ಬರೀ ಮಾಂಸ ಅಷ್ಟೇ ಇರೋದು, ಮೂಳೆ ಗಟ್ಟಿ ಇಲ್ಲ. ನಾನೊಂದು ಕೊಟ್ರೆ ಅಂದ್ರೆ ಇವಾಗ ಮರ್ಕಚ್ಕೊಂಡಿರ್ತೀಯ.
ಇವಾಗೇನು ನಿಂತ ಜಗಳ ಮಾಡಕ್ ನನ್ಗೇನ್ ಇಷ್ಟ ಇಲ್ಲ, ಮನಿಕೆ ಹೋಗು ಸುಮ್ನೆ. ಹಾ, ನಿಂಗೆ ಹುಷಾರಿಲ್ಲ ತಾನೆ, ಹೋಗ್ ಮನಿಕೆ.
ಇಲ್ಲ, ನಿನಗೆ ಒಳ್ಳೆ ಮಾತಿಗೆ ಹೇಳಿದ್ರೆ ಕೇಳಲ್ಲ, ಆಗ್ಲಲ್ಲ ಮನಿಕೆ ಮನಿಕೆ ಅಂತೆ ಮಾಡ್ತೀನಿ ಇರು ನಿಂಗೆ. ಒಂದೇ ಒಂದ್ ಪಂಚ್ ಕೊಟ್ಟಿದ್ಕೆನೆ ಒಂದಡಿ ಕುಳ್ಳಾಗಿದ್ಯಾ, ಇನ್ನೊಂದೆರಡು ಪಂಚ್ ಕೊಟ್ರೆ ಇದೇ ಟಿಲಿ ಮರಿಯಾಗಿರ್ತೀಯ.
ಅಪ್ಪ ಸ್ವಾಮಿ, ನಿನ್ ಸವಸನೇ ಬೇಡ, ಮನಿಕೆ ಹೋಗು, ಮನಿಕೆ ಹೋಗು.
ಬೇಡ ಬೇಡ ಅಂತ ನನ್ನ ತಲೆಗೆ ಪಿತ್ತ ಏರಿಸ್ತಿದ್ಯಾ ಕಪಲಕ್ಕ, ಮಾಡ್ತೀನಿರು ನಿನಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬಿಡ ನನ್ನ, ಯಾಕ ಹಂಗ ಒಯ್ತಿದ್ಯಾ, ಬಿಡ.
ದಪ್ಪ ದಪ್ಪ ಹೋಯ್ತಿದ್ಯಲ್ಲ. ಚಿಂಟು ಚಿಂಟು, ನಿನಗೆ ಕೈ ಮುಗಿತೀನಿ ಬಿಡ, ಎಲ್ಲಿಗ ಹೆಂಗ್ ಎಳ್ಕೊಂಡು ಹೋಗ್ತಿದ್ಯಾ? ನಿನಗೈತೆ ಬಾ. ಅಯ್ಯೋ, ನಿನಗೆ ಕೈ ಮುಗಿತೀನಿ ಬಿಡು. ಬಿಟ್ರೆ ನಿನ್ಗೆ ಹಂಗೆ ಜಾಸ್ತಿ ಆಗೈತಿ. ಚಿಂಟು, ಪ್ಲೀಸ್ ಕಣ, ತಲೆ ಎಲ್ಲ ಸುತ್ತತೈತೆ ಕಣ, ಗಿರ್ಕೊಂತೈತೆ ಕಣ, ಕೆಳ ಕಿಳಿಸ್ಕಳ, ಇನ್ನೊಂದ್ಸಲಿ ಅಂಬಲ್ಲ. ನನಗೇನಾದ್ರೂ ಸಿಟ್ಟು ಬಂದ್ರೆ ಯಾರನ ಹಿಂಗ್ ರೇಗ್ಸಿರೆ ಹಿಂಗೆ ಮಾಡೋದು. ಆ ಯಾಕೆ ಹಿಂಗ್ ಮಾಡ್ಬೇಕಿತ್ತು? ಹಿಂಗೆ ಒಂದ್ ಅರ್ಧ ಗಂಟೆ ಇರ್ಲಿ, ಆಮೇಲೆ ಇಳಿಸ್ಕೊಂತೀನಿ.